ಇವತ್ತೊಂದು ಪೌಡ್ರು ಮಾಡಿದ್ದೀನಿ, ಬಟ್ ಅದು ಏನು ಅಂತ ಹೇಳ್ತೀನಿ. ದಯವಿಟ್ಟು ಮೊದಲೇ ನಿಮಗೆಲ್ರಿಗೂ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ಯಾರ್ಯಾರು ನಾನು ವೀಡಿಯೋ ಓಪನ್ ಮಾಡಿದ್ದೀರಾ ಕೊನೆವರೆಗೂ ವೀಡಿಯೋ ನೋಡಿ. ಆ್ಯಕ್ಚುಲಿ ಏನಂದರೆ ನನಗೆ ಯಾವಾಗಲೂ ಒಂದೇ ಥರ ರೆಸಿಪಿ ತೋರಿಸೋದಕ್ಕೆ ಬೇಜಾರು, ಯಾಕೆಂದರೆ ಆಲ್ಮೋಸ್ಟ್ ಎಲ್ಲ ಮಾಡಿರ್ತಾರೆ, ಅದನ್ನೇ ಬೇರೆ ಥರ ಮಾಡಿ ಮಾಡಬೇಕು. ಅದಕ್ಕೋಸ್ಕರ ಇವತ್ತು ಸ್ವಲ್ಪ ಪೌಡ್ರು ಮಾಡಿದ್ದೆ, ಅದು ಯಾವ ಪೌಡ್ರು ಏನು ಅಂತ ಹೇಳ್ತೀನಿ. ಅದಕ್ಕೂ ಮುಂಚೆ ದಯವಿಟ್ಟು ಯಾರ್ಯಾರು ನನ್ನ ವೀಡಿಯೋ ನೋಡ್ತಾಯಿದ್ದೀರಾ ಕೊನೆವರೆಗೂ ನೋಡಿ. ಎಲ್ಲೋ ಮಧ್ಯೆ ಏನೋ ಹೇಳ್ತವ್ರೆ ಅಂತ ದಯವಿಟ್ಟು ಸ್ಕಿಪ್ ಮಾಡಬೇಡಿ, ಹೇಳೋದ್ರಲ್ಲೂ ಏನಾದರೂ ಒಂದು ಅರ್ಥ ಇರುತ್ತೆ. ಅದಕ್ಕೋಸ್ಕರ ನಾನು ಆ್ಯಕ್ಚುಲಿ ಯಾವಾಗಲೂ ವೀಡಿಯೋ ಫೇಸ್ ತೋರಿಸಿ ಮಾಡಲ್ಲ, ಇವತ್ತು ಸ್ವಲ್ಪ ಮಾಡಿದ್ದೀನಿ. ಹಾಗಾಗಿ ಕೊನೆವರೆಗೂ ವೀಡಿಯೋ ನೋಡಿ. ಇದ್ರ ಪೌಡ್ರ್ ಬಗ್ಗೆ ಎಲ್ಲ ತುಂಬ ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಹಾಯ್ ಎಲ್ಲೋ, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಾಗಿದ್ದೀರಾ ಅನ್ಕೋತೀನಿ.
ಇವತ್ತೊಂದು ಸ್ಪೆಷಲ್ ರೆಸಿಪಿ ಮಾಡಿದ್ದೀನಿ, ಅಂದರೆ ಮೆಂತ್ಯದ ಹಿಟ್ಟು ಮಾಡಿರೋದು. ಆ ಹಿಟ್ಟನ್ನ ನಾನು ಹೇಗೆ ಮಾಡಿದ್ದೀನಿ ಮತ್ತು ಅದಕ್ಕೆ ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿದ್ದೀನಿ ಅಂತ ತೋರಿಸ್ತೀನಿ.
ಬಟ್ ಇದನ್ನು ರೆಡಿ ಮಾಡೋಕ್ಕೆ ಒಂದು ವಾರ ಆಯಿತು. ಒಂದು ವಾರ ಅಂತ ಅಂದರೆ ನಾನು ಅದನ್ನೆಲ್ಲ ಕ್ಲೀನ್ ಮಾಡಿ ತೊಳೆದು ಅದನ್ನೆಲ್ಲ ಮಾಡಿ ರೆಡಿ ಮಾಡೋದಕ್ಕೆ ಅಂತ. ಆ್ಯಕ್ಚುಲಿ ಇದು ಮಾಡಿಸ್ಕೆ ಬಂದು 15 ದಿನ ಆಗಿದೆ. ಇವತ್ತು ವೀಡಿಯೋ ಯಾಕೆ ಹಾಕ್ತಾಯಿದ್ದೀನಿ ಅಂದರೆ ಟೈಮ್ ಇರಲಿಲ್ಲ ವೀಡಿಯೋ ಹಾಕೋದಕ್ಕೋಸ್ಕರ, ಅದಕ್ಕೆ ಮುದ್ದೆ ಮಾಡಿ ಹಾಕಬೇಕು ಅಂತ ಹೇಳಿ ಇದು ಮಾಡಿದೆ. ಇದು ಮುದ್ದೆಗೆ ಅಂತ ಮಾಡಿರೋದು, ಇದನ್ನು ಹೇಗೆ ಮಾಡಿದ್ದೀನಿ ಅಂತ ಹೇಳ್ತೀನಿ. ಅದಕ್ಕೂ ಮುಂಚೆ ಯಾರ್ಯಾರು ನನ್ನ ವೀಡಿಯೋ ನೋಡ್ತೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ವೀಡಿಯೋ ನೋಡಿ, ಆದಷ್ಟು ಕೊನೆವರೆಗೂ ವೀಡಿಯೋ ನೋಡೋದಕ್ಕೆ ಟ್ರೈ ಮಾಡಿ. ಆ್ಯಕ್ಚುಲಿ ಇನ್ನೊಂದು ವಿಚಾರ ಏನಂದರೆ, ಬೇರೆಯವರಾದರೆ ನಾನು ರಿಕ್ವೆಸ್ಟ್ ಮಾಡ್ಬೋದು, ದಯವಿಟ್ಟು ವೀಡಿಯೋ ನೋಡಿ ಅಂತ ಹೇಳ್ಬಿಟ್ಟು. ನಮ್ಮವರೇ ಆಗಲಿ ನಮ್ಮ ಹತ್ರದವರೇ ಆಗಲಿ ಅವ್ರು ವೀಡಿಯೋನೇ ನೋಡಲ್ಲ, ಇಲ್ಲ ಪೂರ್ತಿ ನೋಡಲ್ಲ, ಅವ್ರಿಗೆ ಇಂಟ್ರೆಸ್ಟ್ ಇರುತ್ತೋ ಕೆಲಸ ಇರುತ್ತೋ, ಹೀಗೆಲ್ಲ ಕಾರಣಗಳು ಬರ್ತವೆ. ದಯವಿಟ್ಟು ಆದಷ್ಟು ವೀಡಿಯೋನ ಪೂರ್ತಿ ನೋಡಿ. ನಾನು ಯೂಟ್ಯೂಬಲ್ಲಿ ವೀಡಿಯೋ ನೋಡ್ಬೇಕಾದ್ರೆ ಇಲ್ಲ ಯಾವ್ದಾದ್ರು ರೆಸಿಪಿ ನೋಡಬೇಕಾದ್ರೆ ಏನಾದ್ರು ಇದು ಮಾಡಬೇಕಾದ್ರೆ ಅದನ್ನು ಮೇನ್ ಮೇನ್ ಏನಿತ್ತು ಅದನ್ನು ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡ್ತಾ ಇದ್ದೆ. ಬಟ್ ಇವಾಗ ಅನಿಸುತ್ತೆ ಆ ರೀತಿ ಮಾಡಬಾರ್ದು. ಅದಕ್ಕೋಸ್ಕರನೇ ಟೈಮ್ ಮಾಡ್ಕೊಂಡು ಯಾವ ಟೈಮಲ್ಲಿ ಆಗುತ್ತೋ ಆ ಟೈಮಲ್ಲಿ ವೀಡಿಯೋ ಓಪನ್ ಮಾಡಿ ನೋಡಬೇಕು. ಇಲ್ಲ ಟೈಮ್ ಇಲ್ವಾ ಅವತ್ತಿನ ದಿನ ವೀಡಿಯೋ ಓಪನ್ ಮಾಡಿ ನೋಡೋಕ್ಕೆ ಹೋಗಬಾರ್ದು. ಅದು ಎಷ್ಟು ತೊಂದರೆ ಆಗುತ್ತೆ ಅನ್ನೋದು ಆವಾಗ ಮಾಡ್ತೀವಲ್ಲ ಅವರಿಗಷ್ಟೇ ಗೊತ್ತಾಗುತ್ತೆ. ಆ್ಯಕ್ಚುಲಿ ಯೂಟ್ಯೂಬ್ ರೂಲ್ಸ್ ಪ್ರಕಾರ ಹೋದರೆ ನನಗೆ 15ರಿಂದ 20 ನಿಮಿಷ ನಾನು ವೀಡಿಯೋ ಮಾಡಬೇಕು. ಬಟ್ ನನಗೆ ಅಷ್ಟರಲ್ಲಿ ಏನು ಮಾಡಲಿ, ಏನು 5ರಿಂದ 6 ನಿಮಿಷ ಮಿನಿಮಮ್ ನಾನು ಕರೆಕ್ಟಾಗಿ ಎಕ್ಸ್ಪ್ಲೈನ್ ಮಾಡಿ ಒಂದು ರೆಸಿಪಿ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ ಅಂದರೆ 5ರಿಂದ 6 ನಿಮಿಷ ಸಾಕು. ಬಟ್ ಇನ್ನು ಮೇಲೆ ಹೇಳಬೇಕು ಅಂದರೆ ನನಗೆ ಏನು ಹೇಳ್ಬೇಕು ಅನ್ನೋದು ಗೊತ್ತಾಗ್ತಾಯಿಲ್ಲ. ಆದರೂ ಯಾಕಿಷ್ಟು ರಿಕ್ವೆಸ್ಟ್ ಮಾಡ್ತಾಯಿದ್ದೀನಿ ನಿಮ್ಮ ಹತ್ರ ಅಂದರೆ, ನಾನು ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ ಒಂದಿಬ್ಬರಿದ್ದಾರೆ, ಅವ್ರ ಹತ್ರ ನಾನು ಡಿಸ್ಕಸ್ ಮಾಡಿದಾಗ ಅದೇ ಹೇಳಿದ್ದು, ಪ್ರತಿಯೊಂದು ವೀಡಿಯೋದಲ್ಲೂ ನೀವು ಕೇಳ್ಕೋಬೇಕು, ಸಬ್ಸ್ಕ್ರೈಬ್ ಆಗಿ ನನ್ನ ವೀಡಿಯೋ ನೋಡಿ ವೀಡಿಯೋ ನೋಡಿ ಅಂತ. ಬಟ್ ಹೆಂಗೆ ಕೇಳ್ಕೊಳ್ಳೋದು, ಏನು ಮಾಡೋದು, ನನಗದು ಗೊತ್ತೇ ಆಗ್ತಾಯಿಲ್ಲ ಹೆಂಗೆ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳೋದು, ಇದು ಮಾಡೋದು ಅಂತ. ಈಗ ವೀಡಿಯೋ ನೋಡಿ ಅಂತ ಒಂದಿನ ಹೇಳ್ಬೋದು, 2 ದಿನ ನೋಡ್ಬೋದು, ಹೇಳ್ಬೋದು. ಒಂದು ದಿನಕ್ಕೆ ನೋಡ್ತಾರೆ, 2 ದಿನಕ್ಕೆ, ಮೂರನೇ ದಿನಕ್ಕೆ ನನ್ನ ವೀಡಿಯೋ ಅನ್ನೋದೇ ಮರ್ತೋಗ್ಬಿಟ್ಟಿರ್ತಾರೆ, ನಾನು ಏನು ಅಂತ ಕೇಳೋದು. ಆ್ಯಕ್ಚುಲಿ ನಂದು ಅಂತಲ್ಲ, ಎಲ್ಲ ಯೂಟ್ಯೂಬಲ್ಲಿ ವೀಡಿಯೋಗಳು ಬಂದವ್ರನ್ನೆಲ್ಲ ಅದೇ ಥರನೇ ಮಾಡೋದು ಎಲ್ರೂ. ದಯವಿಟ್ಟು ಪ್ಲೀಸ್ ಆದಷ್ಟು ಸಬ್ಸ್ಕ್ರೈಬ್ ಆಗಿ ವೀಡಿಯೋ ನೋಡಿ.
ಕೊನೆವರೆಗೂ ವೀಡಿಯೋ ನೋಡಿ, ಯಾರು ದಯವಿಟ್ಟು ಸ್ಕಿಪ್ ಮಾಡಿ ನೋಡಬೇಡಿ. ಯಾರ್ಯಾರು ನನ್ನ ವೀಡಿಯೋ ನೋಡ್ತೀರಾ, ಇಷ್ಟ ಇದ್ದು ನೋಡ್ತಿರೋ, ಕಷ್ಟಪಟ್ಟು ನೋಡ್ತೀರೋ, ದಯವಿಟ್ಟು ಕೊನೆವರೆಗೂ ವೀಡಿಯೋ. ಮತ್ತು ಇದಕ್ಕೆ ಮುದ್ದೆ ಕೂಡ ಮಾಡ್ತೀನಿ, ಮುದ್ದೆ ಕೂಡ ಮಾಡಿ ತೋರಿಸ್ತೀನಿ ನಿಮಗೆ. ಮೊದಲಿಗೆ ನಾನು ರಾಗಿ ತೊಗೊಂಡಿದ್ದೀನಿ, 2 kg ತೊಗೊಂಡಿದ್ದೀನಿ. ಅದನ್ನು ಬಂದು ತೊಳಿತಾ ಇದ್ದೀನಿ, ಏಕೆಂದರೆ ರಾಗಿನಲ್ಲಿ ಸಿಕ್ಕಾಪಟ್ಟೆ ಮಣ್ಣಿರುತ್ತಲ್ಲ, ಅದಕ್ಕೋಸ್ಕರ ತೊಳೆದು ಒಣಗಾಕೋಣ ಅಂತ ಹೇಳ್ಬಿಟ್ಟು ಈ ಫಸ್ಟು ರಾಗಿ ನೀಟಾಗಿ ತೊಳೆದು ಅದನ್ನು ಇಟ್ಕೊಂಡಿದ್ದೀನಿ ರಾಗಿನ. ಇವಾಗ ಮೆಂತ್ಯ ಬಂದು ನಾನು 5 kg ತೊಗೊಂಡಿದ್ದೀನಿ. ಇವಾಗಲೇ ಶಾಕ್ ಆಗಿಬಿಡಿ, 5 kg ಏನಪ್ಪ ತುಂಬ ಕಹಿ ಇರುತ್ತೆ ಅಂತ. ಏನು ಕಹಿ ಇರಲ್ಲ, ಯಾಕೆಂದರೆ ಕಹಿನ ಸ್ವಲ್ಪ ಕಡಿಮೆ ಮಾಡಬೇಕಂತಲೇ ನಾನು ಬೇರೆ ಬೇರೆ ಪದಾರ್ಥಗಳೆಲ್ಲ ಹಾಕಿರೋದು. ನಾನು ಗೋಧಿನೂ ಅಷ್ಟೇ ತೊಳೆದು ಒಣಗಾಕಿ ಇಟ್ಕೊಂಡಿರೋದು ಗೋಧಿನ. ರಾಗಿ ಒಂದು ಯಾಕೆ ಅಂದರೆ ಲೇಟಾಯಿತು, ಬಂದು ತುಂಬ ಗಲೀಜಿತ್ತರ, ಅದಕ್ಕೆ ನಾನು ತುಂಬ ಲೇಟಾಗಿ ಅದನ್ನು ರೆಡಿ ಮಾಡಿದ್ದು. ಆ್ಯಕ್ಚುಲಿ ನಾನು ಗೋಧಿ ಬಂದು 1 kg ತೊಗೊಂಡಿರೋದು, ಅದನ್ನೇ 2 kg ತೊಗೊಂಡಿಲ್ಲ. ತುಂಬ ಗಲೀಜಿರುತ್ತಲ್ಲ ಅಂತ ಲೇಟಾಗಿಯೇ ನಾನು ಅದನ್ನು ಕ್ಲೀನ್ ಮಾಡಿಕೊಂಡೆ. ಫಸ್ಟ್ ಇದನ್ನೆಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೆ. ಇದು ಬಂದು ನಾನು ಸಣ್ಣ ಜೋಳ ಅಂತ ಹೇಳ್ತೀವಲ್ಲ ಅದು, ಅದನ್ನು 1 kg ತೊಗೊಂಡಿದ್ದೀನಿ. ಗೋಧಿನೂ 1 kg ತೊಗೊಂಡಿರೋದು. ಇವನ್ನೆಲ್ಲ ಯಾಕೆ ನಾನು ಒಂದೊಂದು kg ತೊಗೊಂಡೆ ಅಂದರೆ, ಅಷ್ಟು ಏನು ಅದು ಕಹಿ ಹೊಡೆದಾಕ್ಬೇಕಲ್ಲ, 2-2 kg ಎಲ್ಲ ತುಂಬ ಜಾಸ್ತಿ ಆಗುತ್ತೆ ಅನ್ನೋದಕ್ಕೋಸ್ಕರ ಒಂದೊಂದು kg ತೊಗೊಂಡಿದ್ದಷ್ಟೇ. ಮತ್ತು ಇದು ಬಂದು ಕೆಂಪಕ್ಕಿ. ಈ ಕೆಂಪಕ್ಕಿ ಬಂದು ನಾನು 2 kg ತೊಗೊಂಡಿದ್ದೀನಿ ಕೆಂಪು ರೈಸ್ನ. ಯಾಕೆ ಅಂದರೆ ಆಲ್ಮೋಸ್ಟ್ ಕಹಿ ಹೊಡೆದಾಕದೇ ಅಕ್ಕಿ ಬಂದು, ಅದಕ್ಕೋಸ್ಕರ ನಾನು ಅಕ್ಕಿನ ನಾನು ಕೇಳಿದೆ ಯಾರನ್ನೋ ಒಬ್ಬರನ್ನ, ಮಾಮೂಲಿ ಅಕ್ಕಿ ಎಲ್ಲ ಬೇಡ, ಈ ರೀತಿ ಕೆಂಪು ರೈಸ್ ತೊಗೊಳ್ಳಿ, ಕುಚ್ಚಲಕ್ಕಿ ರೈಸ್ ಅಂತ ಹೇಳ್ತಾರೆ, ಅದು ತುಂಬ ಚೆನ್ನಾಗಿರುತ್ತೆ, ಅದನ್ನು ಹಾಕಿ ಅಂತ ಅಂದರು. ಅದಕ್ಕೆ ನಾನು ಇದನ್ನು 2 kg ತೊಗೊಂಡೆ. ಇನ್ನೇನು ತೊಳೆದಿಲ್ಲ ಅಕ್ಕಿನ, ಹಾಗೆ ಕ್ಲೀನ್ ಮಾಡಿ ಹಾಕ್ತೀನಿ. ಇಷ್ಟೆಲ್ಲ ಹಾಕಬೇಕಾದ್ರೆ ಮೇಯ್ನು ನನಗೆ ಜೀರಿಗೆ ಮತ್ತು ಮೆಣಸು ಹಾಕಬೇಕಂತ ಅನ್ನಿಸ್ತು. ಜೀರಿಗೆನ ಆಲ್ಮೋಸ್ಟ್ ಒಂದು 200 ಗ್ರಾಮಷ್ಟು ತೊಗೊಂಡಿದ್ದೀನಿ. ಇದು ಮೆಣಸು ಬಂದು 100 ಗ್ರಾಮಷ್ಟು ತೊಗೊಂಡಿರೋದು. ಯಾಕೆ ಅಂದರೆ ಎಲ್ಲ ಏನೇ ಹಾಕಿದ್ರೂ ಈ ಜೀರಿಗೆ ಮತ್ತು ಮೆಣಸು ಹಾಕಿದಾಗ ಅದೊಂಥರ ಗಮ್ ಅಂತಿರುತ್ತೆ, ಅದಕ್ಕೋಸ್ಕರ ನಾನು ಜೀರಿಗೆ ಮತ್ತು ಮೆಣಸನ್ನ ಹಾಕ್ತಾಯಿರೋದು. ಮತ್ತು ಇವಾಗ ಇದಿಷ್ಟು ಎಲ್ಲ ಕ್ಲೀನ್ ಮಾಡಿರೋದು. ಇವಾಗ ಇದನ್ನೆಲ್ಲ ಮೆಂತ್ಯ ಕೂಡ ನಾನು ನೀಟಾಗಿ ಹುರ್ಕೋಬೇಕು. ಆದಷ್ಟು ಅದನ್ನು ಕಪ್ಪಗಾಗೋ ಥರನೂ ಹುರಿಬಾರ್ದು, ಇಲ್ಲ ಮೀಡಿಯಮ್ ಫ್ಲೇಮಲ್ಲೇ ನಾನು ಹುರ್ಕೋಬೇಕು. ತುಂಬಾ ನಿಧಾನಕ್ಕೆ ಹುರಿಬೇಕು, ಅರ್ಜೆಂಟಿಗೆ ಯಾವುದನ್ನು ಹುರ್ಕೊಂಡು ಪೌಡ್ರ್ ಮಾಡ್ಕೊಳ್ಳೋಕ್ಕಾಗಲ್ಲ. ನಾನು ಮೆಂತ್ಯನ ಆಲ್ರೆಡಿ ಹುರಿದಿಟ್ಟಿದ್ದೀನಿ. ಇವಾಗ ಅಕ್ಕಿನ ಹುರ್ಕೋತಾ ಇದ್ದೀನಿ. ಈ ರೀತಿ ಎಲ್ಲ ಪದಾರ್ಥಗಳನ್ನು ನಾವು ಹುರಿದು ಮಾಡಿ ಪೌಡ್ರ್ ಮಾಡಿ ಇಟ್ಟಿದ್ರೆ ತುಂಬಾ ಚೆನ್ನಾಗಿರುತ್ತೆ, ಮತ್ತು ಬೇಗ ಅದು ಹಾಳಾಗೋದು ಇಲ್ಲ. ಆದಷ್ಟು ಟೈಮ್ ಕೊಟ್ಟು ನಾವು ನಿಧಾನಕ್ಕೆ ಇದನ್ನೆಲ್ಲ ರೆಡಿ ಮಾಡಿಡಬೇಕು. ನಾನೇನಕ್ಕೆ ಈಗ ಒಂದೊಂದು ತೋರಿಸ್ತಾ ಇದ್ದೀನಿ ಅಂತ ಅಂದರೆ, ಕೆಲವೊಬ್ಬರಿಗೆ ಅದು ಇಷ್ಟ ಆಗ್ದೇ ಇರ್ಬೋದು, ಏನು ಇಷ್ಟೊಂದು ನಿಧಾನಕ್ಕೆ ತೋರಿಸ್ತಿದ್ದಾರೆ ಅಂತಲ್ಲ. ಕೆಲವೊಬ್ಬರಿಗೆ ಪಾಪ ಮಾಡ್ಕೊಳ್ಳೋರು ಇರ್ತಾರೆ, ಆ ರೀತಿ ಎಲ್ಲ ನೋಡಿ ಇಲ್ಲ ನಾವು ಮಾಡ್ಕೋಬೇಕು ಅಂತ. ಹೇಗೋ ಒಂದು ನಾನು ತೋರಿಸಿ ಇಲ್ಲ ಹೇಗೋ ಒಂದು ಹೇಳ್ಬಿಟ್ಟು ಪಾಪ ನೋಡೋರ್ಗೂ ಅದು ಕನ್ಫ್ಯೂಸ್ ಆಗೋ ಥರ ಇರಬಾರ್ದು. ಅದಕ್ಕೋಸ್ಕರ ನಾನು ಒಂದೊಂದು ಡ್ರೈ ಮಾಡ್ತಿರೋದು ತೋರಿಸ್ತಿರೋದು ಮತ್ತು ಮಿಕ್ಸ್ ಮಾಡ್ತಿರೋದು ಕೂಡ ತೋರಿಸ್ತಾ ಇರೋದು. ಒಂದೊಂದು ಪದಾರ್ಥಗಳನ್ನ ಹುರಿದ್ಮೇಲೆ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಒಂದೊಂದು ಅಲ್ಲಿ ಹುರಿದು ತೆಗೆದ ತಕ್ಷಣವೇ ಅದನ್ನು ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ತೀನಿ. ಆಲ್ಮೋಸ್ಟು ನಾನು ಅಕ್ಕಿ ಮತ್ತು ಗೋಧಿ, ಸಣ್ಣ ಜೋಳ ಇದನ್ನೆಲ್ಲ ಹುರಿದು ಹಾಕಿದ್ದೀನಿ, ಮೆಂತ್ಯ ಕೂಡ ಹಾಕಿದ್ದೀನಿ. ಇವಾಗ ನೆಕ್ಸ್ಟು ಜೀರಿಗೆ ಮತ್ತು ರಾಗಿನ ಏಕೆಂದರೆ ಲಾಸ್ಟಿಗೆ ನಾನು ನಿಧಾನಕ್ಕೆ ಹುರಿಬೇಕು ಅನ್ನೋದಕ್ಕೋಸ್ಕರ ಲಾಸ್ಟಿಗೆ ಹುರಿತಾ ಇದ್ದೀನಿ. ನೋಡಿ, ಇವಾಗ ಅದನ್ನು ಅಷ್ಟೇ ಹುರಿದು ನೀಟಾಗಿ ರಾಗಿನ ಹುರಿಬೇಕಾದ್ರೆ ಆಲ್ಮೋಸ್ಟ್ ಈ ಪುರಿ ಮೇಲೆ ವೈಟ್ ವೈಟಿಗೆ ಬರುತ್ತಲ್ಲ, ಆ ರೀತಿ ಬರ್ತಾಯಿತ್ತು. ತುಂಬಾ ಚೆನ್ನಾಗಿತ್ತು ಮಾತ್ರ ರಾಗಿ ಅಂತೂ. ಅದನ್ನು ಏನಕ್ಕೆ ಅಂದರೆ ನಾವು ಕ್ಲೀನ್ ಮಾಡಿ ತೊಳೆದು ಬಿಸಿಲಿಗೆ ಒಣಗಾಕಿ ಮತ್ತೆ ನಾವು ಅದನ್ನು ಹುರಿಬೇಕಾದ್ರೆ ಸಿಕ್ಕಾಪಟ್ಟೆ ಚೆನ್ನಾಗಿ ಬರ್ತಾಯಿತ್ತು. ಅಂದರೆ ಆ ವೈಟ್ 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 ಬರ್ತಾಯಿತ್ತು ಪೂರಿ ಥರ. ಈಗ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿ, ನನಗೆ ಆ್ಯಕ್ಚುಲಿ ಈ ರೀತಿ ಎಲ್ಲ ಇದು ಮಾಡೋದಕ್ಕೆ ಇಷ್ಟ, ಈ ಥರ ಪೌಡ್ರುಗಳೆಲ್ಲ ಮಾಡ್ಕೊಳ್ಳೋದಕ್ಕೆ. ಇವಾಗ ಫೈನಲಿ ನಾನು ಮಿಲ್ಲಿಗೆ ಹಾಕಿಸಿ ಪೌಡ್ರ್ ಮಾಡಿ ಮಿಕ್ಸ್ ಮಾಡಿ ನಾನು ಮಿಲ್ಲಿಗೆ ಕೊಟ್ಟಿದ್ದೆ. ಏಕೆಂದರೆ ಅದು ಬಂದು 7ರಿಂದ 8 kg ಆಗಿತ್ತು. ಸ್ವಲ್ಪ ನಾನು ಬಾಕ್ಸಿಗೆಲ್ಲ ಹಾಕಿ ಇದು ವೀಡಿಯೋಗೋಸ್ಕರ ಅಂತ ಇದಕ್ಕೆ ಹಾಕಿ ತೋರಿಸೋಣ ಅಂತ ಹೇಳಿ ಹಾಕಿದ್ದೆ. ಇದಕ್ಕೆ ಆರೋಗ್ಯಕ್ಕೂ ತುಂಬಾ ಒಳ್ಳೆಯದಂತ ಕೇಳ್ಪಟ್ಟಿದ್ದೀನಿ. ಅದಕ್ಕೋಸ್ಕರ ನಾನು ಸುಮ್ಮನೆ ಯಾವಾಗಲೂ ರಾಗಿದೆ ಮಾಡೋದಕ್ಕಿಂತ ಈ ರೀತಿ ಮಾಡೋಣ ಅಂತ. ರಾಗಿದು ಆ್ಯಕ್ಚುಲಿ ಒಂದು ತಿಂಗಳಿಂದ ನಾನು ತಿಂತೇ ಇಲ್ಲ. ಇವಾಗ ನಾವು ಇದನ್ನೇ ಮಾಡ್ಕೊತಿರೋದು. ಬಟ್ ಸೂಪರಾಗಿರುತ್ತೆ. ಇವಾಗ ಮುದ್ದೆನ ಹೇಗೆ ಮಾಡೋದಂತ ತೋರಿಸ್ತೀನಿ ನೋಡಿ. ಆ್ಯಕ್ಚುಲಿ ನಾನು ಇದನ್ನು ಬಂದು ಮಾಮೂಲಿ ಮುದ್ದೆ, ರಾಗಿ ಮುದ್ದೆ ಮಾಡ್ತೀನಲ್ಲ ಹಾಗೆ ಮಾಡ್ತಾಯಿರೋದು. ನಾನು 2 ಗ್ಲಾಸ್ ನೀರು ಹಾಕ್ಕೊಂಡಿದ್ದೀನಿ. ಈ ಗ್ಲಾಸಲ್ಲಿ ತೊಗೊಂಡಿರೋದು ನೀರು. ಏನಂದರೆ ನಾವು ರಾಗಿ ಮುದ್ದೆ ಮಾಡೋ ಥರ ಮಾಡೋಕ್ಕಾಗಲ್ಲ. ನೀರನ್ನ ಸ್ವಲ್ಪ ಜಾಸ್ತಿನೇ ನೀವು ಇಬ್ರಿಗೆ ಬೇಕು ಅಂದರೆ ಆಲ್ಮೋಸ್ಟು ಒಂದು 1/4 ಲೀಟ್ರಷ್ಟು ನೀರು ಹಾಕಬೇಕು. ಹಂಗೆ ಆ ರೀತಿ ಹಾಕಿದ್ರೇ ಅದಕ್ಕೆ 2 ಮುದ್ದೆಗಾಗುತ್ತೆ. ಏಕೆಂದರೆ ಬೇಗ ಗಟ್ಟಿಯಾಗುತ್ತೆ. ಯಾವತ್ತು ಮೆಂತ್ಯ ಮುದ್ದೆ ಮಾಡಬೇಕಾದ್ರೆ ಸ್ವಲ್ಪ ನೀರನ್ನ ಜಾಸ್ತಿ ಇಟ್ಟೇ ಮಾಡಿದ್ರೇ ತುಂಬ ಒಳ್ಳೆಯದು. ಇಲ್ಲ ಅಂದರೆ ಅದು ತುಂಬ ಬೇಗ ಗಟ್ಟಿಯಾಗಿಬಿಡುತ್ತೆ. ನೀರನ್ನ ಆದಷ್ಟು ಚೆನ್ನಾಗಿ ಕುದಿಸ್ಕೋಬೇಕು. ಕುದಿಸ್ಕೊಂಡ್ಮೇಲೆ ನೀವು ಈ ರೀತಿ ಹಾಕ್ಕೊಂಡ್ರೆ ಸರಿ. ಒಬ್ಬೊಬ್ರು ಏನು ಮಾಡ್ತಾರೆ, ಸ್ವಲ್ಪ ಹಿಟ್ಟು ಹಾಕಿ ಅದರೊಟ್ಟಿಗೆ ಚೆನ್ನಾಗಿ ಕುದಿಸಿ ಆಮೇಲೆ ಹಾಕ್ತಾರೆ. ಇಲ್ಲ, ನಾನು ಡೈರೆಕ್ಟು ರಾಗಿ ಮುದ್ದೆ ಹೇಗೆ ಮಾಡ್ತೀನೋ ಹಾಗೆ ಮಾಡ್ತಿರೋದು. ಈಗ ನೋಡಿ, ನಾನು 2 ಗ್ಲಾಸ್ ನೀರಿಗೆ ಆಲ್ಮೋಸ್ಟ್ 1 ಕಪ್ಪಷ್ಟು ಹಾಕಿದ್ದೇನೆ. ಅಂದರೆ ದೊಡ್ಡ ಕಪ್ಪಲ್ಲಿ ಹಾಕುವಷ್ಟು ಹಿಟ್ಟು ಹಾಕಿದ್ದೀನಿ. ಇನ್ನು ಆ್ಯಕ್ಚುಲಿ ನಾನು ಮುದ್ದೆ ಮಾಡೋದು ಇದೇ ಸ್ಪೂನು, ಇದೇ ಪಾತ್ರೆ. ನನಗೆ ಸಿಕ್ಕಾಪಟ್ಟೆ ಇಷ್ಟ ಈ ಸ್ಪೂನು, ಈ ಪಾತ್ರೆಲಿ ಮುದ್ದೆ ಮಾಡೋದು ಅಂದರೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಯಾವುದೇ ಕಾರಣಕ್ಕೂ ಅದು ಸ್ವಲ್ಪನೂ ಗಂಟು ಗಂಟೆಲ್ಲ ಆಗಬಾರ್ದು. ಆ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಸ್ಪೂನಲ್ಲೇ. ತುಂಬ ಚೆನ್ನಾಗಿರುತ್ತೆ, ತುಂಬ ಈಸಿಯಾಗೂ ಮಾಡ್ಬೋದು. ಏನು ಆ ರೀತಿ ಗಂಟೆಲ್ಲ ಏನಾಗಲ್ಲ. ಬಟ್ ನಾವು ಚೆನ್ನಾಗಿ ಅದನ್ನು ತಿರುಗ್ತಾ ಇರಬೇಕು ಕೈ ತೆಗಿದಂಗೆ. ನೋಡಿ, ಇವಾಗ ಸ್ವಲ್ಪ ಅದನ್ನು ಬೇಯೋದಕ್ಕೆ ಅಂತ ಬಿಡ್ತೀನಿ. ಒಂದು 2 ನಿಮಿಷ ಬಿಡ್ತೀನಿ ಅಷ್ಟೇ, ತುಂಬ ಹೊತ್ತೇನು ಬಿಡಲ್ಲ. ಅದು ತುಂಬ ಲೋ ಫ್ಲೇಮಲ್ಲೇ ಬೇಯಿಸ್ಕೊತೀನಿ. ಫೈನಲಿ ಇವಾಗ ತುಂಬಾ ಚೆನ್ನಾಗಿ ಬೆಂದಿದೆ. ನೋಡಿ, ನಾನು ಇವಾಗ ಯಾವ ರೀತಿ ಕಟ್ತೀನಿ ಅಂತ ತೋರಿಸ್ತೀನಿ. ಮೊದಲು ಸ್ವಲ್ಪ ತುಪ್ಪ ಹಾಕ್ಕೊಳ್ತೀನಿ. ಒಂದು ಮೆಂತ್ಯ ಮುದ್ದೆ ಮಾಡ್ಬೇಕಾದ್ರೆ ಆದಷ್ಟು ತೆಳುವಾಗಿ ಮಾಡಿಕೊಂಡ್ರೆ ಊಟ ಮಾಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಗಟ್ಟಿಯಾದರೆ ತುಂಬ ಕಷ್ಟ ಊಟ ಮಾಡೋದಕ್ಕೆ. ಇವಾಗ ನಾನು ಇದಕ್ಕೆ ತುಪ್ಪ ಏನಕ್ಕೆ ಅಂದರೆ, ಇದಕ್ಕೆ ತುಪ್ಪ ಇಲ್ಲದೆ ತಿನ್ನೋದಕ್ಕೆ ಹೋದರೆ ಅಷ್ಟು ಚೆನ್ನಾಗಿರಲ್ಲ. ತುಪ್ಪ ಮೇಯ್ನ್ ಇರಲೇಬೇಕು, ಅದಕ್ಕೋಸ್ಕರ ತುಪ್ಪ ಹಾಕ್ಕೊಂಡಿದ್ದೀನಿ. ಬಿಸಿ ಬಿಸಿನಲ್ಲೇ ಕಟ್ಟಬೇಕು. ಅದನ್ನು ತಣ್ಣಗೆ ಮಾಡಿ ಕಟ್ಟೋಕೆ ಹೋದರೆ ಅಷ್ಟು ನೀಟಾಗಿ ಬರಲ್ಲ ಮುದ್ದೆ. ನೀವು ನೀಟಾಗಿ ಬರಬೇಕು ಮತ್ತು ಚೆನ್ನಾಗಿ ಒಳ್ಳೆ ಬೆಣ್ಣೆ ಥರ ಮುದ್ದೆ ಆಗಬೇಕು ಅಂದರೆ ನೀವು ಬಿಸಿನಲ್ಲೇ ಸ್ವಲ್ಪ ತುಪ್ಪ ಹಾಕ್ಕೊಂಡು ಬಿಸಿನಲ್ಲೇ ಚೆನ್ನಾಗಿ ಅದನ್ನು ರೌಂಡಾಗಿ ಕಟ್ಟಿಟ್ಟಿದ್ರೆ ಸಖತ್ತಾಗಿರುತ್ತೆ, ಇಲ್ಲ ಅಂದರೆ ನಿಜವಾಗ್ಲೂ ಗಟ್ಟಿ ಆಗಿಬಿಡುತ್ತೆ ಬೇಗ. ಆಲ್ಮೋಸ್ಟು ಇದನ್ನು ಯಾಕೆ ಇಷ್ಟೊಂದು ಮಾಡಿಟ್ಕೊಂಡಿದ್ದೀರಾ ಅಂತ ನೀವು ಅನ್ಕೋಬೋದು. ಬಟ್ ನಮಗೆ ಮಧ್ಯಾಹ್ನ ಪ್ರತಿದಿನ ಮುದ್ದೆ ಬೇಕಿರೋದ್ರಿಂದ ಇದು ಏನು ನನಗೆ ಒಂದು ತಿಂಗಳು 2 ತಿಂಗಳ ಒಳಗಡೆನೇ ಖಾಲಿ ಆಗಿಬಿಡುತ್ತೆ, ಅಷ್ಟೊಂದೇನು ಇದಾಗಲ್ಲ. ತುಂಬ ಬಿಸಿ ಇದೆ, ಅದಕ್ಕೆ ಕೈಲಿ ಅದನ್ನು ಟಚ್ ಮಾಡೋಕ್ಕೆ ಆಗ್ತಿಲ್ಲ, ಅಷ್ಟು ಬಿಸಿ ಇತ್ತು ಮುದ್ದೆ ಬಂದು. ಫೈನಲಿ ಇವಾಗ ಆಗಿದೆ. ಅದ್ರ ಮೇಲೆ ಸ್ವಲ್ಪ ತುಪ್ಪ ಹಾಕಿದ್ದೀನಿ. ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ನಾನು ತಿಳ್ಕೊಂಡಿದ್ದೀನಿ. ದಯವಿಟ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ. ಮತ್ತೆ ಹೇಳ್ತಿದ್ದೀನಿ, ವಿಡಿಯೋ ನೋಡಿ, ಎಲ್ರಿಗೂ ಇಷ್ಟ ಆಯಿತು ಅನಿಸುತ್ತೆ. Thank you for watching.